ಸ್ನೇಹಿತರೆ ನಮಸ್ಕಾರ. ಕರ್ಮಯೋಗದ ಕುರಿತು ಇವತ್ತು ನಾವೆಲ್ಲ ತಿಳಿದುಕೊಳ್ಳೋಣ. ನೋಡಿ, ತಮಗೆಲ್ಲ ಗೊತ್ತಾಗಿರ್ಬೇಕು ಇವತ್ತಿನ ವಿಷಯ ಏನಂದ್ರೆ, ನೋಡಿ, ಯುದ್ಧದ ರಣರಂಗದಲ್ಲಿ ಕೃಷ್ಣ ಪರಮಾತ್ಮನ ಕಾಲಿಗೆ ಬಿದ್ದು ಅರ್ಜುನ ತನ್ನ ಪ್ರತಿಯೊಂದು ಸಂದೇಹಗಳನ್ನ ಕೇಳ್ತಾ ಹೋಗ್ತಾನೆ. ಸೊ ಇಂಥದ್ರಲ್ಲಿ ಅರ್ಜುನ ಕೃಷ್ಣನಿಗೆ ಯಾವ ರೀತಿಯಾಗಿ ಒಂದು ಮಾತು ಕೇಳ್ತಾರಪ್ಪ ಅಂದ್ರೆ, ಹೇ ಜನಾರ್ದನೆ, ಕರ್ಮಕ್ಕಿಂತ ಜ್ಞಾನ ಹೆಚ್ಚಾದಾದ್ರೆ ನನಗೆ ಕರ್ಮದಲ್ಲಿ ಏಕೆ ತೊಡಗಿಸುತ್ತಿದ್ದೀಯಾ? ಗೊಂದಲವಾಗಿದೆ, ದಯವಿಟ್ಟು ನಾನು ಯಾವುದನ್ನ ಅನುಸರಿಸಬೇಕು ನಿಶ್ಚಿತವಾಗಿ ಹೇಳು ಅಂತ ಹೇಳಿ ಕೃಷ್ಣನ ಕಾಲಿಗೆ ಬಿದ್ದು ಈ ರೀತಿಯಾಗಿ ಅರ್ಜುನ ಕೇಳ್ತಾರೆ. ನೋಡಿ, ಕರ್ಮ ಕರ್ಮಯೋಗ, ಜ್ಞಾನ ಜ್ಞಾನಯೋಗ, ಅಸೆ ಮೋಹ ಹಿಂಗಿದ ಆತ್ಮ ಜ್ಞಾನದಿಂದ ಮೋಕ್ಷ ಅದು ಗುರಿಯಾದರೆ ಯುದ್ಧ ಎಂಬ ಘೋರ ಕರ್ಮವೇಕೆ ನೋಡಿ ಈಶಾವಾಸ್ಯೋಪನಿಷತ್ತು. ನೋಡಿ, ಭಗವಂತನ ಹೇಳ್ತಾನೆ, ಕೃಷ್ಣ ಪರಮಾತ್ಮ ಹೇಳ್ತಾನೆ ಅರ್ಜುನನಿಗೆ, ಜ್ಞಾನಯೋಗದಿಂದ ಕರ್ಮಯೋಗವನ್ನು ಪ್ರತ್ಯಕ್ಷಿಸಿ ಹೇಳುತ್ತಾನೆ. ಜ್ಞಾನಿಗೆ ಸಾಂಖ್ಯರಿಗೆ ಜ್ಞಾನಯೋಗ, ಸಾಂಖ್ಯಯೋಗ ಮತ್ತು ಸಾಧಕನಿಗೆ ಯೋಗಿಗೆ ಕರ್ಮಯೋಗವೆಂದು ಎರಡು ಬಗೆ. ಯಾರು ಯಾವ ಕ್ರಿಯೆಯನ್ನ ಮಾಡದೆ ಇರುವುದು ಆಗುವುದಿಲ್ಲ. ಒಂದೊಮ್ಮೆ ಅವನು ದೈಹಿಕ ಕ್ರಿಯೆಗಳನ್ನು ಬಿಟ್ಟರೂ ಮಾನಸಿಕವಾಗಿ ಕ್ರಿಯಾಶೀಲನಾಗಿರುವನು. ಅವನು ಕರ್ಮಗಳನ್ನು ಬಿಟ್ಟು ಮಾತ್ರಕ್ಕೆ ಜ್ಞಾನಿ ಎನಿಸೇನು, ಆದರೆ ಟಕ್ಕನಿಸುವನು. ಆದ್ದರಿಂದ ಸಾಧಕನು ಕರ್ಮದ ಫಲವನ್ನು ಬಯಸದೆ ಈಶ್ವರನಿಗೆ ಪ್ರೀತಿಯಾಗಲೆಂದು ಕರ್ಮವನ್ನು ಕರ್ತವ್ಯವನ್ನು ಮಾಡಬೇಕು. ನೀನು ಹಾಗೆ ಕರ್ಮ ಸಂಘದಿಂದ ಮುಕ್ತನಾಗಿ ಕರ್ಮದಲ್ಲಿ ತೊಡಗು. ಇನ್ನು ಯಾಜ್ಞಿಕ ಕರ್ಮಗಳಲ್ಲಿ ನಮಗೆ ದೇವತೆಗಳಿಂದ ಪ್ರಕೃತಿಯ ಅಧಿದೇವತೆಗಳು ಮಳೆ ಬೆಳೆಗಳಾಗುವುದರಿಂದ ನಾವು ಉಣ್ಣುವುದನ್ನು ಅವರಿಗೆ ಅರ್ಪಿಸಿ ಉಣಬೇಕು. ನೋಡಿ, ಕರ್ಮಯೋಗಿಯ ಗುಣಯೋಗ್ಯತೆಗಳು ಯಾವ ರೀತಿ ಇರ್ತವೆ? ಜ್ಞಾನ ಯೋಗಿಗಳಿಗೆ ಕರ್ಮದ ಆಚರಣೆ. ಆತ್ಮದಲ್ಲಿ ತೃಪ್ತರಾದ ಜ್ಞಾನಿಗಳಿಗೆ ಯಜ್ಞ ಮತ್ತು ಇತರೆ ಕರ್ಮದಲ್ಲಿ ತೊಡಗಬೇಕೆಂಬ ಕಟ್ಟಳೆ ಇಲ್ಲ, ಬಿಟ್ಟರೆ ದೋಷವಿಲ್ಲ. ಅಂಥವರು ಆಸಕ್ತರಾಗಿ ಆಸಕ್ತರಾಗಿ ಕರ್ಮಾಚರಣೆ ಮಾಡುವರು. ನೀನು ಮಾರ್ ಜ್ಞಾನಿಗಳ ಮಾರ್ಗದಲ್ಲಿ ಫಲದಾಸೆ ಇಲ್ಲದೆ ಕರ್ತವ್ಯ ಕರ್ಮದಲ್ಲಿ ನಿರತನಾಗು. ಹಿಂದೆ ಜ್ಞಾನಿಗಳಾದ ಜನ ಕಾದಿಗಳು ಲೋಕ ಸಂಗ್ರಹಕ್ಕಾಗಿ, ಜನೋಪಕಾರಕ್ಕಾಗಿ, ಸಾಮಾನ್ಯ ಜನರಿಗೆ ಮಾದರಿಯಾಗಿ ಕರ್ಮದಲ್ಲಿ ತೊಡಗಿದ್ದರು. ದೊಡ್ಡವರನ್ನ ಸಾಮಾನ್ಯರು ಅನುಸರಿಸುತ್ತಾರೆ. ಆದ್ದರಿಂದ ಜ್ಞಾನಿಗಳು ಸತ್ಕರ್ಮದಲ್ಲಿ ನಿರತರಾಗಿರಬೇಕು. ನನಗೆ ಕರ್ಮ ಮಾಡುವುದರಿಂದ ಯಾವ ಪ್ರಯೋಜನವೂ ಅದರ ಬಯಕೆಯೂ ಇಲ್ಲದಿದ್ದರೂ ಸತತ ಕರ್ಮದಲ್ಲಿ ತೊಡಗಿದ್ದೇನೆ. ಏಕೆಂದರೆ ನನ್ನನ್ನು ಅನುಸರಿಸುವವರು ಕರ್ಮಗಳನ್ನು ಕರ್ತವ್ಯವನ್ನು ಬಿಟ್ಟು ಹಾಳಾಗಬಾರದು ಎಂಬ ಕಾರಣದಿಂದ ಕರ್ಮದಲ್ಲಿ ನಿರತನಾಗಿದ್ದೇನೆ. ಜ್ಞಾನಿ ಮತ್ತು ಪ್ರಾಪಂಚಿಕ ಧರ್ಮ ಯಾವ ರೀತಿ ಇರಬೇಕು? ಜ್ಞಾನಿಗಳು ಮತ್ತು ಪ್ರಾಪಂಚಿಕ ಧರ್ಮವನ್ನು ಸಾಮಾನ್ಯರಂತೆ ಅದರಲ್ಲಿ ಆಸಕ್ತನಾಗಿ ಅಸಕ್ತನಾಗಿ ಫಲದಾಸೆ ಇಲ್ಲದೆ ಅನುಸರಿಸಬೇಕು. ಎಲ್ಲರೊಳಗಿಂದಾಗಿ ಇರಬೇಕು. ಫಲಾಪೇಕ್ಷೆಯಿಂದ ಕರ್ಮ ಮತ್ತು ಯಜ್ಞದಲ್ಲಿ ತೊಡಗಿರುವವರಿಗೆ ಅಸಂಗತ್ವ ಜ್ಞಾನಯೋಗ ಹೇಳಿ ಬುದ್ಧಿ ಕೆಡಿಸಬಾರದು. ಅವರೊಡನೆ ಸೇರಿ ಕೆಲಸ ಮಾಡಬೇಕು. ಇದು ಪ್ರಪಂಚ ಧರ್ಮ, ಅದನ್ನು ಕೆಡಿಸಬಾರದು. ಸಾಮಾನ್ಯರು ಎಲ್ಲ ತಾನು ಮಾಡಿದ್ದೆಂದು ಅಹಂಕಾರ ಪಡುತ್ತಾರೆ. ತಿಳಿದವರು ಜ್ಞಾನಯೋಗಕ್ಕೆ ಮಾನಸಿಕವಾಗಿ ಸಿದ್ಧರಾಗದ ಅವರನ್ನ ವಿಚಲಿತಗೊಳಿಸಿ ಬುದ್ಧಿ ಕೆಡಿಸಬಾರದು. ನೀನೇನಾದರೂ ಉತ್ತಮನು, ನೀನು ಎಲ್ಲ ಕರ್ಮಗಳ ಫಲವನ್ನು ನನಗೆ ಭಗವಂತನಿಗೆ ಅರ್ಪಿಸಿ ವಿಷಾದವನ್ನು ಬಿಟ್ಟು ಯುದ್ಧ ಮಾಡು. ನಿನಗೆ ಪಾಪ ಅಂಟದು. ಬಯಕೆ, ಸಿಟ್ಟು ಮೊದಲಾದ ಹುಟ್ಟಿನಿಂದ ಪ್ರಕೃತಿ ಧರ್ಮವು ಬಲವಾದದ್ದು. ಅದನ್ನ ಸಾಮಾನ್ಯರು ಜ್ಞಾನಿಗಳು ಕೂಡ ನಿಗ್ರಹಿಸಲಾರರು. ನೀನು ತಿಳಿದವನು. ಈ ಬಯಕೆ, ದುಃಖ, ಸಿಟ್ಟು ಇಂದ್ರಿಯಗಳ ಸ್ವಭಾವವೆಂದು ಅದನ್ನು ಬೇರ್ಪಡಿಸಿ ತಿಳಿದು ಅದಕ್ಕೆ ವಶನಾಗಬೇಡ ಎಂದನು. ಜ್ಞಾನ ಕರ್ಮ ಯೋಗಗಳ ಜೊತೆಗೆ ಪ್ರಾಪಂಚಿಕ ಪ್ರಕೃತಿ ಧರ್ಮ ಅನುಸರಣೆ. ಶ್ರೇಯಾನ್ ಸ್ವಧರ್ಮೋ ವಿಗುಣ ಸ್ವಧರ್ಮಾರ್ಥ ಸ್ವನುಷ್ಠಿತಾತ ಸ್ವಧರ್ಮೇ ನಿಧನಂ ಶ್ರೇಯ ಪರಧರ್ಮೋ ಭಯಾವ. ನಿನ್ನದು ಹುಟ್ಟು ಧರ್ಮ, ಪ್ರಕೃತಿ ಧರ್ಮ, ಕ್ಷತ್ರಿಯ ಧರ್ಮ, ಸ್ವಧರ್ಮದಲ್ಲಿ ಕೊರತೆ ಇದ್ದರೂ ಅದನ್ನು ಅನುಸರಿಸುವುದು ಶ್ರೇಯಸ್ಸು. ಹುಟ್ಟು ಗುಣಕ್ಕೆ ವಿರುದ್ಧವಾದ ಮತ್ತೊಬ್ಬರ ಧರ್ಮ ಹೆದರಿಕೆಯನ್ನುಂಟು ಮಾಡುತ್ತದೆ. ಹೇಗೆ ಅರ್ಜುನನ ಪ್ರತಿಯೊಂದು ಸಂದೇಹಗಳನ್ನ ನಿವಾರಿಸುತ್ತಾ ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮನನ್ನು ಅರ್ಜುನಿಗೆ ಕರ್ಮಕ್ಕಿಂತ ಜ್ಞಾನವು ದೊಡ್ಡದು ಅಂತ ಹೇಳಿ ಈ ಮಾತನ್ನು ಸಹ ವಿವರವಾಗಿ ವಿವರಿಸ್ತಾನೆ. ದಯವಿಟ್ಟು ದೇಶಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ಕೃಷ್ಣ ಭಕ್ತರಲ್ಲಿ ವಿನಂತಿ ಮಾಡ್ತೀನಿ, ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ತಮ್ಮೆಲ್ಲ ವಾಟ್ಸಪ್ ಗ್ರೂಪ್ಗೆ ಶೇರ್ ಮಾಡಬೇಕು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಯೊಬ್ಬರ hindu ಅಭಿಮಾನಿಗಳು ತಾವೆಲ್ಲ ಭಗವದ್ಗೀತೆಯನ್ನು ಓದಿ ನಾವೆಲ್ಲ ಕೃಷ್ಣನ ಕೃಪೆಗೆ ಪಾತ್ರರೋಗೋಣ. ಜಯ ಶ್ರೀರಾಮ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ, ಜೈ ಶ್ರೀಕೃಷ್ಣ.